ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ನಮ್ಮ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಕಲ್ಪತರು ಎಂಟರ್ಟೈನ್ಮೆಂಟ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ಏನಪ್ಪ ಅಂದರೆ, ನಮ್ಮ ಅಂಗಡಿ, ನನ್ನ ಸ್ವಂತಾಗಿ ನಾನೇ ಮಾಡಿರೋ ಅಂಗಡಿನ ನಾನು ತೋರಿಸ್ತಾ ಇದ್ದೀನಿ ನೋಡಿ. ನಮ್ಮ ಅಂಗಡೀಲಿ ಏನೇನು ಐಟಮ್ ಸಿಗುತ್ತೆ ಅಂತ ನೋಡಿರಿ. ಹಂಗೆ ನೋಡ್ತಾ ಇರಿ. ಸ್ವಂತಾಗಿ ನಾನೇ ದುಡ್ದು ನಾನೇ ಈ ಅಂಗಡಿ ಇಕ್ಕಿರೋದು, ನನ್ನದೇ ಅಂಗಡಿ ಇದು. ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ. ಏನು ಐಟಮ್ ಬೇಕು ನೋಡಿ. ನೋಡಿ, ಏನೇನು ಐಟಮ್ ಬೇಕು ನೋಡಿರಿ. ನೋಡಿ, ಮಕ್ಕಳ ಐಟಮ್ ಎಲ್ಲ ಐತೆ ನೋಡಿ. ಏನು ಬೇಕು ಐಟಮ್ ರೀಸನಬಲ್ ರೇಟಾಗಿ ಹಾಕ್ಕೊಡ್ತೀನಿ, ಬನ್ನಿ ಯಾರಿಗಾರ ಬೇಕಾದ್ರೆ. ನೋಡಿ, ಬನ್ನಿ. ಇದು ನಿಶಾ ತಲೆಗೆ ಹಾಕೋಣೋ ಬಣ್ಣ. ಇದು VIP hair colour shampoo. ಇದು ಇಂದುಲೇಖ, ಇಂದುಲೇಖ ಪೌಡ್ರು. ಇದು ಗಾರ್ನಿಯರ್, ಗಾರ್ನಿಯರ್ ಬ್ಲ್ಯಾಕ್ ಅಂತ. ಇದು ಇಂಡಿಕಾ ಈಸಿ, ಇಂಡಿಕಾ ಈಸಿ, ಓಕೆನಾ? ಇದು ನೂಪುರ್, ಇದು ಗೋದ್ರೇಜ್, ಗೋದ್ರೇಜ್ ಕಂಪ್ನಿದು. ಇದು ಶಾಂಪು. ಇದು ಇಂಡಿಕಾ ಈಸಿ 10 ಮಿನಿಟ್ಸ್ ಅಂತ. ನೋಡಿ ನೋಡಿ ನೋಡಿ. ಎಕ್ಸೈಸ್ ಐಟಮ್ ಎಲ್ಲ ಇಲ್ಲಿ ತೋರಿಸಿ ನೋಡಿ. ನೋಡಿ ನೋಡಿ, ಎಕ್ಸೈಸ್ ಐಟಮು. ಇದು ಬರ್ತಡೇ ಐಟಮು, ಬರ್ತಡೇ ಐಟಮು. ಇದು ಪೆನ್ನು, ಪೆನ್ಸಿಲು, ರಸ್ನ. ಇದು ರಸ್ನ. ಇದು ದಿನಸಿ ಐಟಮು, ದಿನಸಿ ಐಟಮ್ ಇದು. ನೋಡಿ, ಏನು ಬೇಕು ನಿಮಗೆ ನೋಡಿ. ಇದು ಶಾಂಪು, ಶಾಂಪುಗಳೆಲ್ಲ ಯಾವ ಮೀರಾ shampoo, Kartika shampoo, clinic plus shampoo, ಇದು ಕ್ಲಿನಿಕ್ ಪ್ಲಸ್ಸು. ನೋಡಿ ನೋಡಿ, ಅದು ಇದು ನೋಡಿ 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 ನೋಡಿ. ಇದು ರಾಖಿಗಳು, ರಾಖಿಗಳು. ರಾಖಿ ಹಬ್ಬ ಮುಗೀತು, ಆದರೂ ಮಿಕ್ಕಿದ ರಾಖಿ ನೋಡಿ. ರಾಖಿಗಳೆಲ್ಲ ಇದ್ದಾವೆ. ಇನ್ನು ಗೌರಿ ಹಬ್ಬ ತನಕ ಹೋಗ್ತವೆ ಇವು ರಾಖಿಗಳು. ಫ್ರೆಂಡ್ಶಿಪ್ ಬ್ಯಾಂಡ್ ಐತೆ, ಫ್ರೆಂಡ್ಶಿಪ್ ಬ್ಯಾಂಡು ನೋಡಿ. ಮಕ್ಕಳ ತಿನ್ನೋ ಐಟಮ್ ಇದು ನೋಡಿ. ಇದು ಐಸ್ ಕ್ರೀಮು, ಚಾಕೋಬಾರು. ನೀವೇನಿಲ್ಲ, ಮಕ್ಕಳು ಆಟ ಆಡೋ ಐಟಮು ಇದು. ಬೋಟಿ ನೋಡಿ, ಎಲ್ಲ ಕುರ್ಕುರೆ ಎಲ್ಲ ಹಾಕಿ ನೋಡಿ. ನೋಡಿ, ಕೊಬ್ಬರಿ ಎಣ್ಣೆ ಅದು. ಸೋಪುಗಳು ಇವೆಲ್ಲ ಸೋಪು. ಯಾವ ಸೋಪ್ ಬೇಕು ನೋಡಿ. ಇದು ಕಡ್ಲೆಟ್ ಸೋಪು, ಇದು ಈನೋ, ಬಿಸ್ಕತ್ತು ಅವೆಲ್ಲ, ಮ್ಯಾಗಿ. ಇವೆಲ್ಲ ಹುಡುಗರ ಆಟ ಸಾಮಾನು, ಚಾಕ್ಲೇಟ್ ಎಲ್ಲ ಐತೆ. ಚಾಕ್ಲೇಟ್ ಯಾವ ಚಾಕ್ಲೇಟ್ ಬೇಕು ನೋಡಿ. ನೋಡಿ, ಎಲ್ಲ ಚಾಕ್ಲೇಟ್ ಇದೆ, ಎಲ್ಲ ಥರ ಚಾಕ್ಲೇಟ್ ಇದೆ ನೋಡಿ. ಯಾವ ಚಾಕ್ಲೇಟ್ ಬೇಕು ಹೇಳ್ರಿ. ನೋಡಿ, ಇದು ಮಕ್ಕಳದು ಕಿಂಡರ್ ಜಾಯ್. ಇದು ಮಂಚು ದೊಡ್ಡದು. ಇದು ಚಾಕ್ಲೇಟು, ಇದು ಬಿಸ್ಕತ್ತು, ಇದು ಇಂಜೆಕ್ಷನ್ ಅಂತ ಬರುತ್ತೆ ಹುಡುಗರದ್ದು ಚಾಕ್ಲೇಟ್ ಇರ್ತದೆ. ಇದು ಜೆಲ್ಲಿ ಡಾರ್ಕ್, ಇದು ಡಾರ್ಕು ಚಾಕ್ಲೇಟು. ಇದು ನೋಡಿ, ಇದು ಚಾಕ್ಲೇಟ್ ಇರುತ್ತೆ, ಚಾಕ್ಲೇಟ್ ಇರುತ್ತೆ, ಬಿಸ್ಕತ್ ಇವೆಲ್ಲ. ನ್ಯೂಟ್ರಿ ಚಾಯ್ಸ್, ಗುಡ್ಡೆ ಬಿಸ್ಕತ್ತು, ಓರಿಯೋ. ನೋಡಿ ನೋಡಿ, ಪಾರ್ಲೇಜಿ, ಕ್ರ್ಯಾಕ್ ಚಾಕು, ಮಾರಿಗೋಲ್ಡು, ಪಾರ್ಲೇಜಿ. ಇದು ಹೋಮ್ಸ್ ಮ್ಯಾಜಿಕ್ ಅಂತ ಲಾಲಿಪಾಪು. ಹೌದು, ಸೆಂಟರ್ ಫ್ರೆಶ್, ಸೆಂಟರ್ ಫ್ರೂಟು. ನೋಡಿ ನೋಡಿ, ಏನು ಬೇಕು ನಿಮಗೆ ರೀಸನಬಲ್ ರೇಟಿಗೆ ಹಾಕ್ಕೊಡ್ತೀನಿ ಬನ್ನಿ. ಬೀಡ್ಸ್ ಅಂತ ಚಾಕ್ಲೇಟ್ ಇದು. ಇದು ಮ್ಯಾಗಿ. ಇದೆಲ್ಲ ಅಡಿಗೆ ಹಾಕೋ ಸಾಮಾನು ನೋಡಿ. ಎಲ್ಲ ದಿನಸಿ ಐಟಮ್ ಇದೆಲ್ಲ. ಎಲ್ಲ ಪ್ಯಾಕೆಟು, ಎಲ್ಲ ಪ್ಯಾಕೆಟ್ ನೋಡಿ. ಹಪ್ಪಳ, ಸಕ್ಕರೆ, ಬೆಲ್ಲ ಎಲ್ಲ ಐತೆ. ಜ್ಯೂಸು, ವಾಟ್ರು, ಕಂಫರ್ಟು, ಕಾಫಿ ಪುಡಿ, ಟೀ ಪುಡಿ, ಕರ್ಪೂರ, ಬೆಂಕಿಪಟ್ಟಣ, ಶಾಂಪುಗಳಿವೆಲ್ಲ. ಇದು ಕಾಕು, ಬೈಂಡು, ಫೈಲ್ಗಳೆಲ್ಲ ಇದೆ ನೋಡಿ. Okay, thank you.